ಹಾಯ್, ಹಲೋ,
ಹ್ಞೂ, ಹೇಳು.
ನಮಸ್ತೆ ಎಲ್ಲರಿಗೂ.
ನಮಸ್ತೆ.
ಮೊದಲಿಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಏನು ಏನಂತೆ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಂತ ಹೇಳ್ಕೊಟ್ಟಿದ್ದಾರೆ ನಮ್ಮ ಹಿರಿಯರು.
ಹ್ಞೂ
ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೀರ್ ತಿಂದು ಒಳ್ಳೇದು ಮಾತಾಡಬೇಕು ಅಂತ.
ಹ್ಞೂ ಮಾತಾಡೋಣ.
ಸೊ ನಮ್ಮ ಕಡೆ ಸಾಗ್ತಾ ಇದೆ ಸಂಕ್ರಾಂತಿ ಹಬ್ಬ.
ಎಲ್ಲಿಗೆ ಸಾಕ್ತಾ ಇದೆ? ಗದ್ದೆ ಹತ್ರ.
ಎಸ್, ಗದ್ದೆ ಹತ್ರ ಪಯಣ.
ಹ್ಞೂ, ಗದ್ದೆ ತೋಟ
ಏನು ಅಂದರೆ ಸಿಂಪಲ್ ಆಗಿ ಸಂಕ್ರಾಂತಿ ಹಬ್ಬ ನಡೆದಿದೆ ಊರಲ್ಲೆಲ್ಲ.
ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಅಂದರೆ
ಹಾಂ, ಹೇಳಪ್ಪ.
ಪೇಟಲ್ಲಿ ಪೂಜೆ ಮುಗಿಸಿ ಇವಾಗ ಬೆಳಗ್ಗೆನೆ ಬಂದ್ವಿ, ಮಧ್ಯಾಹ್ನ ಇಲ್ಲಿಗೆ ಇವ್ರ ಅಮ್ಮನ ಮನೆಗೆ ಬಂದ್ವಿ.
ಹ್ಞೂ ಹ್ಞೂ
ಇಲ್ಲಿ ಒಂದು ಅಂದರೆ ಅಯ್ಯೋ ಇಲ್ಲಿ ಒಂದು ಪದ್ಧತಿ ಇದೆ.
ಹ್ಞೂ
ಏನು ಅಂದರೆ ಹುಲ್ಲಿಗೆ
ಹ್ಞೂ
ಕಡುಬು ಇಟ್ಟು ಪೂಜೆ ಮಾಡಬೇಕು.
ಓಕೆ.
ಅದು ಸಂಕ್ರಾಂತಿಲಿ ಮಾಡ್ತಾರೆ ಇಲ್ಲಿ, ಆಗ್ಲಿಂದನೇ ಆಚರಿಸ್ಕೊಂಡು ಬಂದಿದ್ದಾರೆ.
ಹ್ಞೂ
ಅದನ್ನು ನಾವು ವಿಡಿಯೋ ತೋರಿಸ್ತೀವಿ ನಿಮಗೆ ಪೂಜೆ ಮಾಡೋದು.
ಓಹೋ,
ನೋಡಿ, ಅಕಾಲಿಕ ಮಳೆಯಿಂದ ಈಗ ಮತ್ತೆ ಅಗೇನ್ ಕಾಫಿ ಗಿಡದಲ್ಲಿ ಹೂ ಚಿಗುರ್ತಾ ಇದೆ.
ಹೂವು ಚಿಗುರ್ತಾ ಇದೆಯಾ?
ಏನಂತಾರೆ, ಹೂ ಬಿಟ್ಟಿದೆ.
ಹೂ ಬಿಟ್ಟಿದೆ, ಹೂವು ಅರಳಿದೆ.
ಸೊ ಇಲ್ಲಿ ನೋಡಿ, ಕಾಫಿ ಹಣ್ಣು ಕುಯ್ಯೋಕೆ ಎಷ್ಟು ಪ್ರಾಬ್ಲಮ್ ಆಗತ್ತೆ, ನಾನೇ ಕಾಣಲ್ಲ. ಇಲ್ಲಿ ನೋಡಿ, ಅಕಾಲಿಕ ಮಳೆಯಿಂದ ಹೂ ಚಿಗುರ್ತಾ ಇದೆ. ಸೊ ಇದರಿಂದ ಹೂವು ಸ್ಮೆಲ್ ಮಾತ್ರ ಮಸ್ತಾಗಿದೆ.
ಹ್ಞೂ, ಸ್ಮೆಲ್ ಯಾವಾಗಲೂ ಮಸ್ತಾಗಿರುತ್ತೆ. ಹಣ್ಣು ತೋರ್ಸಲ್ಲಿ
ಅದೇ ಹಿಂಗ್ ಚಿಗುರಿರೋದ್ರಿಂದ ಹಣ್ಣು ಕುಯ್ಯೋಕೆ ಬಹಳ ಹಿಂಸೆ ಆಗತ್ತೆ.
ನೋಡಿ ಇಲ್ಲಿ ಈಗ ಹಣ್ಣು ಕುಯ್ಯೋ ಟೈಮಲ್ಲಿ ಮಳೆ ಬಂದು ನೋಡಿ ತೋಟದಲ್ಲಿ
ಯಾಕಂದ್ರೆ ಹಾ ಸರಿಯಾಗಿ ಮಳೆ ಇಲ್ಲ ಈ ಸಲ. ಯಾವ್ದಾವ್ದೋ ಟೈಮಿಗೆ ಮಳೆ ಬಂದು
ಹಣ್ಣು ಕುಯ್ಯೋದಕ್ಕೆ ಹೋದರೆ ಹೂವು ಕೂಡ ಉದುರುತ್ತೆ.
ಎಲ್ಲ ಹೂವೆಲ್ಲ ಉದುರುತ್ತೆ, ಮತ್ತೆ ಅಗೇನ್ ಲಾಸೆ.
ಖೇಲ್ ಖತಮ್, ನಾಟಕ ಬಂದ್.
ಹಾ, ಆ ಥರ ಈ ವರ್ಷ ಭಾಳ ಏನೋ ಒಂಥರ.
ಹ್ಞೂ,
ನಿಮಗೆ ಈ ವರ್ಷ ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ.
ಮಾಡೋಣ ಮಾಡೋಣ, ನಾವೇ ಮಾಡೋಣ. ಓಕೆ.
ಇನ್ನೊಂದೇನಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕೆ ಅಂದರೆ ನೀವು ಕಮೆಂಟ್ ಹಾಕಿಲ್ಲ, ಏನು ಹೇಳಿಲ್ಲ ಅಂದರೆ ನಮಗೆ ವಿಡಿಯೋ ಮಾಡೋಕ್ಕೆ ಮನಸ್ಸೇ ಇರಲ್ಲ. ಅದೇ ಕಮೆಂಟ್ ಮಾಡಿ, ಯಾರಾದರೂ ಏನಾದರೂ ಕಮೆಂಟ್ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಜನ ನೋಡ್ತಾ ಇದ್ದಾರೆ, ಯಾರೋ ಇಂಟ್ರೆಸ್ಟ್ ಪಡ್ತಾ ಇದ್ದಾರೆ ನಮ್ಮ ವೀಡಿಯೋನ ಅಂತ ಹೇಳಿ ನಾವು ಹೆಚ್ಚು ವೀಡಿಯೋ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಯಾರು ಕಮೆಂಟೇ ಮಾಡಲ್ಲ. ಸೊ ಹಾಗಾಗಿ ನಮಗೆ ನಮ್ಮ ವೀಡಿಯೋಸ್ ಏನಾಗತ್ತೆ ಅಂದರೆ ಒನ್ ಮಂತಿಗೆ ಒಂದೊಂದು, ಟೂ ವೀಕಿಗೆ ಒಂದೊಂದು ಹಂಗೆ ಬರುತ್ತೆ.
ನೀನು ಕುಳ್ಳಿ. ಹ್ಞೂ
ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋ ವಿಡಿಯೋನ ಶೇರ್ ಮಾಡಿ ಆದಷ್ಟು.
ಹ್ಞೂ ಡಿಯರ್ ಫ್ರೆಂಡ್ಸ್, ನಾವು ಇಲ್ಲಿ ತೋಟದ ಹತ್ರ ಬಂದಿದ್ವಲ್ವಾ, ಕೇಳಿಸ್ತಾ ಇದೆಯಾ? ತೋಟದ ಹತ್ರ ಬಂದಿದ್ವಲ್ವಾ, ಅಲ್ಲಿ ಏನೋ ಒಂದು ಹೋಯ್ತು ನಮ್ಮ ತೋಟದೊಳಗಡೆ. ಈಗ ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ ಬನ್ನಿ, ಕಮಾನ್ ಕಮಾನ್. ಓಡ್ತಾ ಇದ್ದೀನಿ, ರನ್ನಿಂಗ್ ರನ್ನಿಂಗ್.
ಏನೋ ಬಂತು, ಓಡೋಯ್ತು. ನೋಡ್ತೀನಿ ಈಗ ಏನಂತ. ಏನು ಕಾಣ್ತಾನೆ ಇಲ್ಲಲ್ಲಪ್ಪ ಶಿವ, ಏನಂತ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ನಾವಿಲ್ಲಿರ್ಬೋದು ಅಂದ್ಕೋತೀನಿ. ಏನು? ಹಾ ಹಾಂ peacock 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 friends. Mostly ನಾನು ಯಾವುದೋ ಕಾಡಂದಿ ಅಂದ್ಕೊಬಿಟ್ಟೆ, ಬಟ್ ಅದು ತೋಟದೊಳಗಡೆ ಪಿಕಾಕು ಓಡಾಡ್ತಾ ಇದೆ. ಸೌಂಡ್ ನೋಡಿದ್ರೆ ಅದು ಒಳ್ಳೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾಯಿತ್ತು. ಏನು ಮಾಡೋದು, ಆಚೆ ಬರಲಿಲ್ಲ, ಅದೆಲ್ಲೋ ಹಾಗೆ ಹೋಯ್ತು, ಹಾರೋಯ್ತು ಅಂತ ಕಾಣುತ್ತೆ. ಹ್ಞೂ ಎಸ್,
ಎಂತ ಓಡ್ತಿತ್ತು.
Peacock peacock.
ಹಾ, ನೀವು ನೋಡಿದ್ರಾ?
ಹ್ಞೂ ಇಲ್ಲ,
ಪಿಕಾಕ್ ನೋಡಿದ್ರಾ? ಇಲ್ಲೇ ಬಂದಿತ್ತು ರೀ.
ಹ್ಞೂ ಬಂದಿತ್ತು ಬಂದಿತ್ತು.
ಹಿಂಗ್ ಬಂದು ನಾನೇ ನೋಡೋದು ಜಂಪು ಓಡೇ ಬಿಡ್ತು.
ಜಂಪಲ್ಲ, ಫ್ಲೈಯಿಂಗ್ ಅಂತಾರೆ
ಜಂಪ್ ಹೊಡೆದು ಫ್ಲೈ ಆಗಿದ್ದದು.
ನೋಡಿ. ತೋಟದ ಹತ್ರ ಬಂದ್ವಿ. ಸಂಕ್ರಾಂತಿ ಹಬ್ಬದ ನೆಕ್ಸ್ಟ್ ಡೇ ಇದು. ಇವತ್ತು ಗೊತ್ತಲ್ಲ ನಿಮಗೆ, ಸ್ಪೆಷಲ್ ಮಾಡ್ಕೊಳ್ತೀವಿ ಮಾಮೂಲಿ ಕಾಮನ್ ಆಗಿ ಚಿಕನ್, ಮಟನ್, ಫಿಶ್ ಈ ಥರ. ಸೊ ಇದನ್ನು ಕಾಲೆಲ್ಲ ಆಲ್ಮೋಸ್ಟ್ ಚಿಕನ್ ತಂದಾಗ ಮಾಡ್ತೀವಲ್ವ, ಸೊ ಇದನ್ನು ಬಿರಿಯಾನಿಗೆಲ್ಲ ಮಾಡಲಿಕ್ಕಾಗಲ್ಲ, ಏನೋ ಫ್ರೈ ಈ ಥರದ್ದನ್ನು ಮಾಡ್ಕೋಬೋದು. ಸೊ ಹಾಗಾಗಿ ಅದನ್ನೆಲ್ಲ ಸುಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬಬ್ಲು ವಾಚಿಂಗ್, ನಾವು ಸುಟ್ಟಿಂಗ್, ಇದೆಲ್ಲ ರೆಡಿ ಆಗ್ತಾಯಿದೆ. ಮಾಡ್ತಾ ಇದೀವಿ. ಜೊತೆಗೆ ಇದು ಯಾವ್ದಕ್ಕೆ ಹಾಕ್ತೀಯಾ?
Chicken fry.
Chicken fry. Chicken ಫ್ರೈಗೆ ಇದು ಹಾಕೋದಷ್ಟೆ. ನಮ್ಮ ಬಬ್ಬಿ ನೋಡಿ ಇಲ್ಲಿ ನೀರು ಕುಡ್ಕೊಂಡು ಹಂಗೆ ನೋಡ್ತಿದ್ದಾಳೆ.
ಇದು ತೋರ್ಸಿ ಬಬಿ, ಇನ್ ಸ್ವಲ್ಪ ಹಿಂಗ್ ಬಾ.
ಓಕೆ, ಚಿಕನ್ ಬಿರಿಯಾನಿ ಮಾಡುವ ಬನ್ನಿ.
ಪಾಸ್ ಮಾಡಿ.
ಇಲ್ಲಿ ಮಜಾ ನೋಡಿ ಹೆಂಗಿದೆ ಅಂತ. ಮಾರ್ನಿಂಗು ಫಿಶ್ ಮಾರ್ಕೆಟ್ಗೆ ಹೋಗಿದ್ನಲ್ಲ, ಅಲ್ಲೇ ಹತ್ರನೇ ಮನೆಯಿಂದ. ಸೊ ಹೆಂಗೆ ಆಡ್ತಾಯಿದ್ರು ಅಂತೇಳಿ ಸಖತ್ತಾಗಿ ಒಳ್ಳೆ ಟಿಕೆಟ್ ಟಿಕೆಟ್ ತೊಗೊಂಡಂಗೆ ತಗೋತಾಯಿದ್ರು ಫಿಶ್ ಎಲ್ಲ ಫುಲ್ ಎರ್ಕೊಂಡು ಅವರು ಯಾವ್ದಾದ್ರು ಬೇಕು ಅಂತ. ಇದು ಥರ್ಡ್ ಟೈಮ್ ಬಂದಿರೋದು ಇಲ್ಲಿಗೆ. ಎಲ್ಲ ಖಾಲಿಯಾಗಿ ಇದು ಮಧ್ಯಾಹ್ನ ಟೈಮು, ಬೆಳಗಿಂದ ಸಿಗ್ದನ ಈಗ ಈಗ ಸಿಕ್ಕಿರೋದು.
ಅಲ್ಲಿ ಅಲ್ಲಿ ಎರಡು ಒಂಬೈನೂರು ಸರಿಯಾಗಿಲ್ಲ, ಮೊಟ್ಟೆ ಜಾಸ್ತಿ ಮೊಟ್ಟೆ ಬರ್ತದೆ. ಹಾ, ಮೂರು ಇದನ್ನು ಒಂದು ಕ್ಲೀನ್ ಮಾಡ್ತಾರೆ, ಮೊಟ್ಟೆ ತಗೋನಲ್ಲ. ಇದೊಂದು ಕೊಡು. ಇದೊಂದು ಕ್ಲೀನ್ ಮಾಡಿ.
ನಾನು ದಪ್ಪ ಅಂದರೆ ದೊಡ್ಡದ್ರಲ್ಲೇ ಒಂದು ಕೆ ಜಿ ಅಷ್ಟೇ ಕಟ್ ಮಾಡಿಸ್ಕೊಂಡಿದ್ದು, ಮಿಕ್ಕಿದೆಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ಟೆ.
ಯಾವ್ದನ್ನ ಹೊಡಿತೀಯಲ್ಲ ಈಗ, ಅದ್ರಲ್ಲಿ ಒಂದು ಕೆ ಜಿ ಕೊಟ್ಬಿಡು ನಂಗೆ. ಹಾಂ, ಚೆನ್ನಾಗಿ.
ಸೊ ನೋಡಿ, ಇಲ್ಲಿ ಎಲ್ಲ ಆಲ್ಮೋಸ್ಟ್ ದಪ್ಪನೇ ಇದ್ದಾವೆ ಫಿಶ್ಶು, ಒಂದೆರಡು ಮೂರು ನಾಲ್ಕು ಐದು ಕೆ ಜಿ ಆ ಥರ.
ಯಾವ್ದಣ್ಣ ನಿಮ್ಗೆ ಇದಣ್ಣ? ಇದಾ
ಮೊಟ್ಟೆ ಐತೆ ಬಿಡು, ಮಾಡು. ವೈಟ್ ಸುಮಾರು ಇಷ್ಟು ತಿಂದಿಲ್ಲ.
ಫುಲ್ ಬೇಕಾ ಹಿಂಗೆ? ನಂಗೆ ಒಂದು ಕೆ ಜಿ ಬೇಕಾ ಒಂದೇ ಒಂದು. Fish market.
ಟೀ ಕುಡಿಯೋಕೆ ಹೋದ್ರೆ.
ಇಲ್ಲ, ಯೂಟ್ಯೂಬ್.
ಐನೂರ ಐವತ್ತು ಮರೆ.
ದೊಡ್ಡ ತಗೋಣ ನೀನು.
ಇವನು ಒಂಟಿ ಡಬಲ್ ಹೇಳ್ತಾನಲ್ಲ.
ಹಾ?
ಒಂದೇ ಫಸ್ಟ್ ಎರಡು ಕೆಜಿ ಇತ್ತು.
ಎರಡು ಕೆ ಜಿಲಿ ಇದರಲ್ಲಿ ಮೂರು ಜನ ಪಾರ್ಟ್ನರ್ ಆಗಿರ್ತೀವಿ.
ಅಲ್ಲ, ಫಸ್ಟ್ ಒಂದು ಇತ್ತು ಇಲ್ಲಿ.
ಹಾಂ.
ಯಾರು
<laughs>
ಬರೀ ತಂತಿ. ನೀ ತಗತ್ಯಾ?
ಆ
ನಾನ್ ತಗೊಂಡಿಲ್ಲಲ್ಲ ಐದೂವರೆ ಕೆಜಿ ಮೂರು ಜನ ಪಾರ್ಟ್ನರ್.
ಫುಲ್ಲು ನಿಮ್ಮ ಫಿಶ್ ಮಾರ್ಕೆಟು, ನಿಮ್ಮ ಫಿಶ್ ಮಾರ್ಕೆಟ್ ಫುಲ್ ವೈರಲ್ ಆಗುತ್ತೆ.
ನಿಂಗೆ ಎರಡೂವರೆ ಐತೆ, ಇಬ್ಬರು ಪಾರ್ಟ್ನರ್ ಆಗಿ.
<laughs> ಹಾ, ಯೂಟ್ಯೂಬ್ಗೆ,
ಯಾವ್ದಕ್ಕೆ ಹಾಕ್ತೀರಾ?
ಅದ್ರಲ್ಲಿ ಒಂದ್ ಕೆಜಿ ಇತ್ತು ಹೊಟ್ಟೆನೆ.
ಯೂಟ್ಯೂಬ್ ಯೂಟ್ಯೂಬ್ ಬರುತ್ತೆ ಇದು.
ಹಾ, ಇತ್ತು ನೋಡುದು ಅದಕ್ಕೆ. ಬುಧವಾರ ನೋಡು, ಫಸ್ಟ್ ಟೈಮ್ ಅಂತ ಆಗ್ಬಿಟ್ಟಿದೆ.
ಡಿವೈಡ್ ಡಿವೈಡ್ ಮಾಡ್ತಿದ್ದಾರೆ ನೋಡಿ ಪಾಲು.
ಮೂರು ಪಾರ್ ಅದುವೆ ನನಗೆ ಸಿಕ್ಸಿ ಸಾಕಿತ್ತು, ತಗೊಂಡಾಯ್ತು.
ಒನ್ ಟೂ ತ್ರೀ ಆ ಥರ.
ಯಾರು ಜನ ಇಲ್ಲ, ಇಲ್ಲ ನಾವು ಪಾರ್ಟ್ನರ್.
ಹತ್ತು ಗಂಡು ಮೀನು.
ಎಸ್, ಫಿಶ್ ಮಾರ್ಕೆಟ್ ನೋಡ್ಕೊ ಬಂದ್ರಲ್ಲ, ಸೊ ಅಷ್ಟರಲ್ಲಿ ಇದನ್ನು ತೋರಿಸೋಷ್ಟು ನೋಡಿ, ಇಲ್ಲಿ ಬಿರಿಯಾನಿ ರೆಡಿಯಾಗಿದೆ. ಬಿರಿಯಾನಿನ ಟೇಸ್ಟ್ ಮಾಡಿ ಅದನ್ನು ತಿಂದು ಆಮೇಲೆ ಬಬ್ಲಿಗೂ ತಿನ್ನಿಸಿ ಈ ಹಬ್ಬವನ್ನು ನೋಡಿ ಈ ರೀತಿ ಆಚರಣೆ. ಬಬ್ಲು ನೋಡ್ತಾ ಇದ್ದಾಳೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.